ಇತ್ತೀಚೆಗೆ ಕೆಲವು ಪ್ರಶ್ನೆಗಳು ಬ್ಯಾಕ್ ಚಾನಲಲ್ಲಿ, ಕಮೆಂಟ್ ಬಾಕ್ಸಲ್ಲಿ. ಯೂಶ್ವಲಿ ನಾನು ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬಾರ್ದಂತ ಅನ್ಕೊತೀನಿ. ಕೊಡಬಾರ್ದು ಕೂಡ. ಯಾಕೆ ಕೊಡಬೇಕು? I am not accountable for it. ನನಗೆ ಒಳ್ಳೇದನ್ಸಿದ್ದನ್ನು ಅಥವಾ ಇನ್ನೊಬ್ರು ನಾಲ್ಕು ಜನಕ್ಕೂ ಒಳ್ಳೇದಂತ ಅನಿಸ್ಬಹುದು ಅಂತ ಅನ್ನೋ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ ಆವಾಗವಾಗ. ಇವಾಗ ಈ ಮಧ್ಯದಲ್ಲಿ ಒಂದಷ್ಟು ಬ್ಯಾಕ್ ಚಾನಲ್ ಮೆಸೇಜ್ಗಳು ಬರ್ತವೆ ಅಥವಾ ಕಮೆಂಟ್ಗಳು ಬರ್ತವೆ. ಮೇಡಮ್, ನೀವು ಲೆಫ್ಟಿಸ್ಟಾ, ಏತಿಸ್ಟಾ, ನಾಸ್ತಿಕರ, ಕಮ್ಯುನಿಸ್ಟಾ, ಕನ್ವರ್ಟೆಡ್ ಕ್ರಿಶ್ಚಿಯನ್ನ, ರೈಸ್ ಬ್ಯಾಗಾ, ಇನ್ನೊಂದೇನು, ನಿಮ್ಮ ಮನೇಲಿ ಯಾರಾದರೂ ಸಾಬ್ರನ್ನ ಮದುವೆ ಆಗಿದ್ದಾರಾ, ನಿಮ್ಗೆ ಯಾಕೆ ಸಾಬ್ರ ಮೇಲೆ ಇಷ್ಟೊಂದು ಸಿಂಪತಿ, ಹೀಗೆ ಒಂದಷ್ಟು ಕ್ವಶನ್ಸು. ಇದಕ್ಕೆಲ್ಲ ನಾನು ಆನ್ಸರ್ ಮಾಡಬೇಕಾಗಿಲ್ಲ. ನನಗೆ ಇದು ತೀರಾ ಇರಿಟೇಟಿಂಗ್ ಅಂತ ಅನಿಸಿದರೆ ಆ ಕಮೆಂಟ್ನ ಡಿಲೀಟ್ ಮಾಡಿಬಿಡ್ತೀನಿ. ಅಥವಾ ಆ ಕಮೆಂಟ್ ಮಾಡಿದ್ದವ್ರ ಪ್ರೊಫೈಲ್ ಚೆಕ್ ಮಾಡಿದ್ರೆ ಫೇಕ್ ಅಕೌಂಟ್ ಅಂತ ಅನಿಸಿದರೆ ಆ ಅಕೌಂಟ್ನ ಬ್ಲಾಕ್ ಮಾಡಿಬಿಡ್ತೀನಿ. ಇದು ನಾನು ನನಗೆ ಏನು ಹೇಳ್ತಾರೆ, ನನ್ನ ಮೈಂಡನ್ನು ಕೂಲ್ ಮಾಡ್ಕೊಳ್ಳೋಕ್ಕೆ ಕಂಡ್ಕೊಂಡಿರುವಂಥ ದಾರಿಗಳು. ಈಗ ಏತಿಷ್ಟ, ನೀವು ನಾಸ್ತಿಕರ ಅಂತ ನೀವು ನನ್ನ ಕೇಳಿದರೆ ನಾನು ಇಲ್ಲ, ನಾನು ನಾಸ್ತಿಕಳಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನಾನು ದೇವರೇ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಆ ದೇವರಿಗೆ ಆಕಾರ ಅಥವಾ ಹೆಸರಿಲ್ಲ ಅಂತ ಅನ್ನೋದನ್ನು ನಂಬ್ತೀನಿ. ನೀವು ನನ್ನನ್ನು ಚರ್ಚಿಗೆ ಕರೆದ್ರೂ ನಾನು ಬರ್ತೀನಿ, ದರ್ಗಕ್ಕೆ ಕರೆದ್ರೂ ನಾನು ಬರ್ತೀನಿ, ದೇವಸ್ಥಾನ ಮೊನ್ನೆ ಮೊನ್ನೆ ಎಲ್ಲ ತುಂಬ ದೇವಸ್ಥಾನಕ್ಕೆ ಹೋಗಿ ಬಂದೆ ನಾನು, ಫ್ರೆಂಡ್ಸ್ ಕರೆದ್ರು. ನಾನು ದೇವರನ್ನು ಪೂಜಿಸೋ ಬಗೆ ಬೇರೆ. ನಾನು ದೀಪ ಹಚ್ಚಲ್ಲ, ಗಂಧದ ಕಡ್ಡಿ ಕರ್ಪೂರ ಹಚ್ಚಲ್ಲ. ನಮ್ಮ ಮನೆಯಲ್ಲಿ ಒಂದು ದೇವ್ರ ಫೋಟೋನು ನೀವು ಹುಡ್ಕೋಕ್ಕಾಗೋದಿಲ್ಲ. ಬೇಕಾದರೆ ಒಂದಿನ ಇಡೀ ಮನೆಯ ವ್ಲಾಗ್ ಮಾಡಿ ನಾನು ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲಿ ನೋಡಿದ್ರು ನಿಮಗೆ ಪುಸ್ತಕಗಳೇ ಕಾಣ್ತವೆ. ಅದು ದೇವರ ಪುಸ್ತಕನೂ ಇದೆ, ಫಿಕ್ಷನ್ ಇದೆ, ನಾನ್ ಫಿಕ್ಷನ್ ಇದೆ, ಜ್ಞಾನ ಕೊಡೋವಂಥದ್ದಿದೆ, ಎಲ್ಲ ಪುಸ್ತಕಗಳು ಸಿಗ್ತವೆ. ನಾನು ಅದನ್ನೇ ದೇವರಂತ ನಂಬ್ತೀನಿ. ಇಡೀ ಮನೆಯಲ್ಲಿ ನಿಮ್ಗೆ ಒಂದು ದೇವ್ರ ಫೋಟೋ ಕಾಣಿಸೋದಿಲ್ಲ. ಜೊತೆಗೆ ನಾನು ಉಪವಾಸ ಮಾಡೋದಿಲ್ಲ. ಇಲ್ಲಿ ತನಕ ನನಗೆ ದೇವರೇ ಇಂಥದನ್ನು ಕೊಡಪ್ಪ ಅಂತ ವ್ರತ ಮಾಡಿಲ್ಲ, ನಾನು ಉಳ್ ಸೇವೆ ಮಾಡಿಲ್ಲ. ಆದರೆ ಯಾವುದ್ರಲ್ಲೂ ನನಗೆ ನಂಬಿಕೆ ಇಲ್ಲ. ನಾನು ಯಾವಾಗಲೂ ನನ್ನ ಏನು ಆತ್ಮಬಲವನ್ನು ನಂಬ್ತೀನಿ. ನಾನು ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ. ನನಗೇನಾದರೂ ಬೇಕು ಅಂತ ಅನ್ಸಿದ್ರೆ ಅದನ್ನು ನಾನೇ ಮಾಡಿ ಅಥವಾ ನಾನೇ ಗಳಿಸಿ ತೊಗೊಳ್ಬೇಕು ಅಂತ ಅನ್ನೋದು ನಾನು ನಂಬುವಂತಹ ಬಗೆ. ಆನ್ ಟಾಪ್ ಆಫ್ that, ನಿಮಗೆ ನಾನು ಕಮ್ಯುನಿಸ್ಟ್ ಅಂತ ಯಾಕೆ ಅನಿಸ್ತೋ ಗೊತ್ತಿಲ್ಲ. ನಾನು ಕಮ್ಯುನಿಸ್ಟ್ ಅಲ್ಲ, ನನಗೂ ಏನೂ ಕ್ಲಾರಿಟಿ ಇಲ್ಲ. ರೈಸ್ ಬ್ಯಾಗಾ ಅಂತ ಕೇಳ್ತಾರೆ. ರೈಸ್ ಬ್ಯಾಗ್ ಅಂದರೆ ಏನು ಅಂತ ನಂಗೆ ಗೊತ್ತಿರಲಿಲ್ಲ. ಹೇಗೆ ರೈಸ್ ಬ್ಯಾಗ್ ಅಂದರೆ ಏನು ಅಂತ ಸರ್ಚ್ ಮಾಡಬೇಕಾದ್ರೆ, ಈ ದಲಿತ್ಸೋ ಅಥವಾ ಬೇರೆ ಯಾವುದೋ ಜನಾಂಗದವರು, ಜಾತಿಯವರು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಿರ್ತಾರಲ್ಲ, ಅವರಿಗೆ ಚರ್ಚ್ ಕಡೆಯಿಂದ ತಿಂಗಳ ತಿಂಗಳ ರೈಸು ಬೇಳೆ ಎಲ್ಲ ಕೊಡ್ತಾರಂತೆ. ಅದಕ್ಕೆ ರೈಸ್ ಬ್ಯಾಗ್ ಅಂತ ಕರೀತಾರಂತೆ. ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂದರೆ ನೋ, ನನಗೆ ಎಲ್ಲ ಧರ್ಮದ ಮೇಲೂ ನಂಬಿಕೆ ಇದೆ. ನಾನು ಎಲ್ಲ ಧರ್ಮಗಳ ಗ್ರಂಥಗಳನ್ನು ಓದಿದ್ದೀನಿ. ಹಾಗಾಗಿ ನನ್ನನ್ನು ಹಿಂದೂ ಅಂತಲೂ ಕರ್ಕೊಳ್ಳಲ್ಲ, ಕ್ರಿಶ್ಚಿಯನ್ ಅಂತಲೂ ಕರೆಯಲ್ಲ, ನಾನು ನನ್ನನ್ನು ಮುಸ್ಲಿಂ ಅಂತಲೂ ಕರ್ಕೊಳ್ಳಲ್ಲ.
ಯಾಕೆ ಹಿಂಗೆ ಅನಿಸ್ತೋ ನಿಮಗೆ ನನಗೆ ಗೊತ್ತಿಲ್ಲ. ದೇವರು ನನಗೆ ಇನ್ನೂ 4 ಜನಕ್ಕೆ ಹೊಟ್ಟೆ ತುಂಬ ಊಟ ಹಾಕುವಷ್ಟಾದರೂ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅಷ್ಟೋ ಎಷ್ಟೋ ಆಸ್ತಿ ಇದೆ, ಮನೆ ಕಡೆ ತುಂಬ ಚೆನ್ನಾಗಿದ್ದಾರೆ, ಹಾಗಾಗಿ ನನಗೆ ರೈಸ್ ಬ್ಯಾಗ್ ಅವಶ್ಯಕತೆ ಇಲ್ಲ. ಇನ್ನು ಸಾವು ಯಾರಾದರೂ ನಮ್ಮ ಕಡೆ ಏನು ಸಂಬಂಧಿಕರಿದ್ದಾರಾ ಅಂತ ಕೇಳಿದ್ದೀರಾ? ಇಲ್ಲ, ಆ ಥರದವ್ರು ಯಾರೂ ಇಲ್ಲ. ನಾನು ಸಾವಿರಾರು ಮಕ್ಕಳಿಗೆ ಇಲ್ಲಿ ತನಕ ಪಾಠ ಮಾಡಿದ್ದೀನಿ. ನನ್ನ 8 ವರ್ಷದ ಏನು ಈ ವೃತ್ತಿ ಬದುಕಿನಲ್ಲಿ ಸಾವಿರಾರು ಜನ ಮಕ್ಕಳಿಗೆ ಪಾಠ ಮಾಡಿದ್ದೀನಿ. ಅದರಲ್ಲಿ ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಜೈನ್ಸ್ ಇದ್ದಾರೆ, ಬುದ್ಧಿಸ್ಟ್ಗಳಿಗೂ ನಾನು ಪಾಠ ಮಾಡಿದ್ದೀನಿ, ಹಿಂದೂಗಳಿಗೂ ಪಾಠ ಮಾಡ್ತಾ ಇದ್ದೀನಿ, ಮಾಡ್ತಾನೆ ಇರ್ತೀನಿ ನಾನು. ಸೊ ಹಿಂಗಿರುವಾಗ ನನಗೆ ಎಲ್ಲ ಮಕ್ಕಳು ಒಂದೇ. ಹಾಗಾಗಿ ನನಗೆ ಧರ್ಮದ ಪರಿಧಿ ಇಲ್ಲ, ಆ ಚೌಕಟ್ಟು ಒಳಗಡೆ ನಾನು ಯಾವತ್ತೂ ಇರೋದಿಲ್ಲ. ಇನ್ನು ಮೊನ್ನೆ ಮೊನ್ನೆ ಶೃಂಗೇರಿಗೆ ಹೋಗಿದಾಗ ನೀವು ಯಾಕೆ ಪ್ಯಾಂಟ್ ಶರ್ಟ್ ಹಾಕೊಂಡು ಒಂದು ಹಿಂದೂ ಧರ್ಮದ ದೇವಸ್ಥಾನದ ಒಳಗಡೆ ಹೋಗಿದ್ರಿ, ಅದು ಅದಕ್ಕೆ ಮಾಡೋ ಅಪಚಾರ ಅಲ್ವಾ ಅಂತ. ಫಸ್ಟ್ ಥಿಂಗ್ ನನ್ನ ಅವ್ರ ಒಳಗೆ ಬಿಡಲಿಲ್ಲ. ನಾನು ಆ ಬಟ್ಟೆ ಹಾಕಿದ್ದಕ್ಕೆ ಅವ್ರು ನನ್ನ ಒಳಗೆ ಬಿಡಲಿಲ್ಲ. I am least bothered. ನನಗೆ ಒಳಗೆ ಹೋಗಿ ದೇವರನ್ನ ನೋಡಬೇಕು ಅಥವಾ ದೇವ್ರ ಒಳಗೆ ಇರ್ತಾನೆ ಅನ್ನೋ ಪರಿಕಲ್ಪನೆ ನನ್ನ ತಲೆಯಲ್ಲಿಲ್ಲ. ನಾನು ದೇವರನ್ನ ಹುಡ್ಕೋ ಬಗೆಯೇ ಬೇರೆ ಬೇರೆ ಬೇರೆ, ನನ್ನ ಆಲೋಚನೆಗಳೇ ಬೇರೆ. ನಾನು ಬೇರೆ ಕಡೆ ಹುಡುಕ್ತೀನಿ ದೇವರನ್ನ, ಎಲ್ಲ ಕಡೆ ಕಂಡ್ಕೊಂಡಿದ್ದೀನಿ ಕೂಡ. ಹಾಗಾಗಿ ಅದರ ಅವಶ್ಯಕತೆ ನನಗಿರಲಿಲ್ಲ. ಅಥವಾ ದೇವಸ್ಥಾನಕ್ಕೆ ಸೀರೆ ಉಟ್ಕೊಂಡು ವಿಡಿಯೋ ಮಾಡಬೇಕಾದ್ರೆ ಸೀರೆ ಹಾಕೊತೀರಾ, ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸೀರೆ ಹಾಕೊಳಕ್ಕಾಗಲ್ವಾ ಅಂತನ್ನೋದು ಕೆಲವರ ವಾದ. ಸರಿ ಆಯಿತು, ನಾನು ಶೃಂಗೇರಿಗೂ ಸೀರೆ ಹಾಕೊಂಡು ಹೋಗಿದ್ದೆ, ಮುರುಡೇಶ್ವರಕ್ಕೂ ಸೀರೆ ಹಾಕೊಂಡು ಹೋಗಿದ್ದೆ. ಎಲ್ಲ ದರ್ಶನ ಆಗಿತ್ತು. ಬೆಳಿಗ್ಗೆ ನಾವು ಹೋದದ್ದು ನದಿ ನೋಡಿಕೊಂಡು ಅಥವಾ ಬೆಳಿಗ್ಗೆ ಇನ್ನೊಂದ್ಸತಿ ಶೃಂಗೇರಿ ನೋಡಿಕೊಂಡು ವಾಪಸ್ ಬೆಂಗಳೂರಿಗೆ ಹೊರಟು ಬಿಡುವ ಅಂತ. ಹಾಗೆ ಅವ್ರು ನನ್ನ ಒಳಗೆ ಬಿಡಲಿಲ್ಲ, ನನಗೇನು ಹೋಗೋ ಇಂಟ್ರೆಸ್ಟು ಇರಲಿಲ್ಲ. ನಾನು ಹಾಗಾಗಿ ಒಂದಷ್ಟು ಫೋಟೋ ತೆಗೆಸ್ಕೊಂಡು ಆಚೆ ಬಂದೆ. ಇಲ್ಲಿ ದೇವಸ್ಥಾನದಲ್ಲಿರುವಂತಹ ವಸ್ತ್ರ ಸಂಹಿತೆ ಮ್ಯಾಟ್ರಲ್ಲ ನನಗೆ, ಅಥವಾ ಆತ ನನ್ನನ್ನು ಅಲ್ಲಿದ್ದಂತಹ ಗಾರ್ಡ್ ನನ್ನನ್ನು ಒಳಗೆ ಬಿಡಲಿಲ್ಲ ಅನ್ನೋದು ಮ್ಯಾಟ್ರಲ್ಲ. ನಮ್ಮ ಮಾನಸಿಕ ಸ್ಥಿತಿ ಹೇಗಿದೆ ಅಂತನ್ನೋದು ನನಗೆ ತುಂಬ ಚಿಂತೆ ಕಾಡುತ್ತೆ. ಒಂದು ಹೆಣ್ಣನ್ನು ಇದೇ ಬಟ್ಟೆ ಹಾಕಬೇಕು, ಇದೇ ಉಡುಗೆ ನೀನು ತೊಡಬೇಕು, ನಿನ್ನ ಹಾವಭಾವ ಹೀಗೆ ಇರಬೇಕು ಅಂತಂತ ಯಾವ ದರಿದ್ರ ನನ್ನ ಮಗ ರೂಲ್ಸ್ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಬಟ್ ಆ ರೂಲ್ಸ್ ಏನಾದರೂ ಯಾವುದಾದ್ರೂ ಧರ್ಮಗ್ರಂಥಗಳಲ್ಲಿದ್ದರೆ ಅದನ್ನು ಫಾಲೋ ಮಾಡೋರು ಮಾತ್ರ ಅನುಸರಿಸಬಹುದೇನೋ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನನಗೆ ಅದನ್ನು ಅನುಸರಿಸೋ ಇಂಟ್ರೆಸ್ಟ್ ಇಲ್ಲ, ನಾನು ಅನುಸರಿಸೋದು ಇಲ್ಲ. ನನಗೆ ಅನಿಸ್ಬೇಕಲ್ಲ ಅದನ್ನು ಅನುಸರಿಸ್ಬೇಕು ಅಂತ. ಯಾಕಂದರೆ ಧರ್ಮಗ್ರಂಥಗಳಲ್ಲಿ ಬರೆಯುವಂತಹ ಎಲ್ಲ ವಿಚಾರಗಳನ್ನು ನಾವು ಫಾಲೋ ಮಾಡಬೇಕಂತಿಲ್ಲ. ಹಂಗಂತ ಲೆಕ್ಕಕ್ಕೆ ತಗೊಳಕ್ ಹೋದರೆ ಈ ಗರುಡ ಪುರಾಣ, ಮನುಸ್ಮೃತಿ ಇವೆಲ್ಲ ನಿಮ್ಗೆ ಅಸಹ್ಯ ಹುಟ್ಟಿಸ್ಬಿಡ್ತವೆ ಓದ್ತಾ ಓದ್ತಾ. ಹಾಗಾಗಿ ಹಂಗಂತ ನಾನು ಅದನ್ನು ಅಲ್ಗಳೆಯೋದು ಇಲ್ಲ. ಗರುಡ ಪುರಾಣದಲ್ಲಿರುವಂತಹ, ಮನುಸ್ಮೃತಿಯಲ್ಲಿರುವಂತಹ, ಭಗವದ್ಗೀತೆಯಲ್ಲಿ ಓದ್ಕೊಂಡು ನಾನು ಅಳವಡಿಸ್ಕೊಂಡಿರುವಂತಹ ಸಾವಿರಾರು ವಿಷಯಗಳಿದ್ದಾವೆ. ಹಾಗಾಗಿರುವಾಗ ನೀವು ಏನೋ ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡೋಕ್ಕೆ ಹೋಗ್ತಿರಲ್ಲ, ಅದು ಎಷ್ಟರ ಮಟ್ಟಿಗೆ ನೀವು ಅರ್ಹರು ಅಥವಾ ನೀವು ಯಾಕೆ ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡಬೇಕು ಅಂತ ಅನ್ನೋದನ್ನು ಅರ್ಥಕೊಂಡ್ಬಿಟ್ರೆ ಯಾರು ಹೇಗಿದ್ದಾರೆ ಅನ್ನೋದು ಮ್ಯಾಟ್ರೇ ಆಗೋದಿಲ್ಲ. ಹಾಗಾಗಿ ನಾನು ಏತೀಸ್ಟ್ ಅಲ್ಲ, Communist ಅಲ್ಲ, ರೈಸ್ ಬ್ಯಾಗ್ ಅಲ್ಲ, ನಮಗೆ ಸಾಬ್ರು ಯಾರು ಸಂಬಂಧಿಕರಿಲ್ಲ, ಇದ್ರೂ ಅದರಿಂದ ನಿಮಗೇನು ಆಗಬೇಕಾಗಿಲ್ಲ. ಅರ್ಥ ಆಯ್ತಾ?